Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಆಗಿದ್ಯಾ? ಯಾವ ರೌಡಿಗಳನ್ನ ಕರ್ಕೊಂಡ್ ಬಂದಿದ್ದೀರಾ? ಯಾರನ್ನ ಕರ್ಕೊಂಡಿದ್ದೀರಾ? ಅವ್ರ ಬೇರೆ ಬೋರ್ಡ್ಸ್ ಏನು, ಅವ್ರದ್ದು ಏನಾದ್ರು ಬ್ಯಾಕಪ್ ಏನು, ಏನಾದ್ರು ತಿಳ್ಕೊಂಡಿದ್ದೀರಾ? ಏಕಾಏಕಿ ಬರ್ತೀರಿ, ಮಾಡ್ತೀರಿ, ಯಾರೋ ಹೆಚ್ಚು ಕಮ್ಮಿ ಮಾಡಿ ಸಾಯ್ತಾನೆ. ಇಲ್ಲ ಗೊತ್ತಿದ್ಯೋ ಗೊತ್ತಿಲ್ಲ ಇಲ್ಲಿ ಜನಗಳಿಗೆ.
ಹ್ಮ್. ಹೌದು ಹೌದು. ನೀವೆಲ್ಲ ಹೆಂಗೆ ಥರ್ಡ್ ಪಾರ್ಟಿ ಎಲ್ಲ ಹೆಂಗೆ?
ಏನೂ ಇಲ್ಲ ಸರ್. ಸರ್, ಅವರು ಬಿಸ್ನೆಸ್ ಮಾಡ್ಬೇಕಾದ್ರೆ ನಮ್ಮ ಜಿಲ್ಲೆಯಲ್ಲಿ ಮಾಡ್ಬೇಕಾದ್ರೆ ತಮ್ಮ ಹತ್ರ ಬಂದ್ರೆ, ನಿಮ್ಮ ಹತ್ರ ಬಂದು ನಿಮ್ ಗಮನದಲ್ಲಿ ಇರ್ಬೇಕದು.
ಹಾ, ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಯಾವ ತರ ಬಂದಿದ್ದಾರೆ ನಿಮ್ದು ಇಲ್ಲ, ಇವರೇ ಬರ್ತಾರೆ, ಅಲ್ಲೆಲ್ಲೋ ಗೈಡೆನ್ಸ್.
ಎಲ್ಲೂ ಇಲ್ಲ.
ನಾವೊಂದು ಲೆಟರ್ ಹಾಕಿದ್ರೇನೆ ಎಲ್ಲ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರೆ ಸರ್ ಇವ್ರು.
ಹೌದು ಹೌದು ಹೌದು. ಅಲ್ಲ, ಅದನ್ನೇ ಇವಾಗ.
ನಿಮ್ದು ಏನಾದ್ರು ನೀವು ಕಲೆಕ್ಟ್ ಮಾಡ್ಬೇಕಾದ್ರೆ ಫಸ್ಟ್ ನೀವು ಲೋನ್ ಕೊಡ್ಬೇಕಾದ್ರೆ ಸರ್ ಹೇಳಿದ್ರು 3 lakhs ಇದ್ರೆ ಜಸ್ಟ್ 50% ಮಾತ್ರ ಕೊಡ್ಬೇಕು. ನಂಬರ್ ಆಫ್ ಟೈಮ್ಸ್ ಇಲ್ಲೂ ತಗೊಳ್ಳೋದು, ನಿಮ್ಮ ಹತ್ರ ತಗೊಳ್ಳೋದು, ಅವ್ರ ಹತ್ರ ತಗೊಳ್ಳೋದು, 28 ಕಡೆ ತಗೊಂಡ್ರೆ ನೀವು ದುಡ್ಡು ಕೊಡ್ಬೇಕಾದ್ರೇನೆ ಅದು ಆಕ್ಚುಲಿ RBI guidance ಪ್ರಕಾರ ಮ್ಯೂಚುವಲ್ ಅಗ್ರಿಮೆಂಟ್ ಆಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಎಲ್ಲಿ ಬಂದು ಕಲೆಕ್ಟ್ ಮಾಡ್ಬೇಕಂತ ಪ್ಲೇಸ್ ಸ್ಪೆಸಿಫೈ ಮಾಡ್ಬೇಕು. ಇವ್ರು ಎಲ್ಲಿ ಬಂದು ಕಲೆಕ್ಟ್ ಮಾಡು, ಪೇಮೆಂಟ್ ಆಗಿಲ್ಲ ಅಂದ್ರೆ ಅವಾಗ ಅವ್ರ ವರ್ಕಿಂಗ್ ಪ್ಲೇಸು ಮನೆ ಹತ್ರ ಆ ತರ.
ಓಕೆ. ಹ್ಮ್.
ಬಟ್ ಯಾರು ಏಜೆಂಟ್ ಯಾರು ಅದನ್ನ ಹೇಳ್ಬೇಕು, ಸ್ಪೆಸಿಫೈ ಮಾಡ್ಬೇಕು. ಏಜೆಂಟ್ ಆಯ್ತು, ಒಂದ್ ಏನ್ ಹಿನ್ನೆಲೆ ಅದ್ ಯಾರಿಗಾರು ಗೊತ್ತಾ? ಪೊಲೀಸವ್ರಿಗೆ ಅಲ್ಲಿ ಇರೋ ಕಲೆಕ್ಟ್ ಮಾಡ್ಲಿಕ್ಕೆ ಅದಕ್ಕೇನು ಲೆಕ್ಕ ಇಲ್ಲ. ಈಗ ಆಗಿದೆ, ಇವಾಗ ಸೀರಿಯಸ್ನೆಸ್ ಬಂದಿದೆ ಇದ್ರದ್ದು. ಇದ್ರಲ್ಲಿ ಯಾರಿಗಾದ್ರೂ ಏನಾದ್ರು ಕಿರುಕುಳ ಆಗಿ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡ್ತೀನಿ, ಮುಲಾಜಿಲ್ಲ ಅದ್ರಲ್ಲಿ. ಆಯ್ತಲ್ಲ? ತುಂಬಾ RBIಗೂ ಬರ್ದು ನಿಮ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಾಕ್ಸ್ತೀನಿ, ಆಯ್ತಲ್ಲ ಸರ್? ಅವ್ರು o'clock ನೀವು ಮಾಡ್ಕೊಡ್ಬೇಕು, ಜಸ್ಟ್ ಕಾಲ್ ಮಾಡ್ಬೇಕಾದ್ರೆ ಅದಕ್ಕೊಂದು ಪ್ರೊಸೀಜರ್ ಇದೆ. ನೀವು ರೀಪೇಮೆಂಟ್ ಏನೋ ಅವ್ರ ಮನೆ ಹತ್ರ ಕಳ್ಸ್ಬಿಡೋದು, ಅವ್ರಿಗೆ ಹರಾಸ್ ಮಾಡೋದು, ಅದಕ್ಕೆಲ್ಲ ಕೋರ್ಟಲ್ಲಿ ಮನೆ ಹತ್ರ ಹೋಗಿ.
ನೀವು ಯಾರೊಬ್ರು ಹೇಳಿ, ನಿಮ್ ಪ್ರೊಸೀಜರ್ ಏನಿದೆ, ಹೇಗಿದೆ?
This is a procedure according to RBI. I am telling you people.
ಹೌದು.
ನಾನೇನ್ ಸುಮ್ಮನೆ ಕ್ರಿಯೇಟೆಡ್ ಸ್ಟೋರಿ ಹೇಳ್ತಿಲ್ಲ.
ಹ್ಮ್.
ಇದು ನಿಮ್ದೆಲ್ಲ RBI rule ಏನಿದೆ ಅಂತ. ಆಮೇಲೆ ಯಾರ್ದು permission? If you are starting business in Ballari, ಯಾರ್ ಅವನ ಹಿನ್ನೆಲೆ ಏನು, ಅವನೇನಾದ್ರೂ ಬ್ಯಾಕ್ ಗ್ರೌಂಡ್ ಇದೆ, ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್,
ಇವರೇ ಮಾಡ್ತಾರ ರಿಕವರಿ ಅಥವಾ ಬೇರೆ ಏಜೆನ್ಸಿ?
ಬೇರೆ ಏಜೆನ್ಸಿ ಕೊಡ್ತಾರೆ.
ಅಲ್ಲ, ಯಾರೊಬ್ರು ಎಕ್ಸ್ಪ್ಲೈನ್ ಮಾಡ್ರಿ.
ಇಲ್ಲ, ನಾವೇ ಮಾಡೋದು.
ಇಲ್ಲ, ನಾವೇ ಮಾಡ್ತೀವಿ.
ಒಂದ್ ನಿಮಿಷ, ಯಾರೊಬ್ರು ನೀವು ಎಕ್ಸ್ಪ್ಲೈನ್ ಮಾಡ್ರಿ.
ಹೇಳಿ.
ನೀವು ಯಾವ ಸಂಸ್ಥೆ, ಕೂತ್ಕೊಳ್ಳಿ, ಕೂತ್ಕೊಂಡು ಹೇಳಿ.
ಸರ್, ನಮ್ಮದು ಕ್ರೆಡಿಟ್ ಆಕ್ಸೆಸ್ ಗ್ರಾಮೀಣ ಲಿಮಿಟೆಡ್ ಅಂತ ಸುಮಾರು 25 ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್.
ಹಾ. ಓಕೆ.
ನಮ್ಮಲ್ಲಿ ಯಾವುದೋ ರಿಕವರಿ ಏಜೆಂಟ್ಗಳಿಲ್ಲ ಸರ್.
ಹ್ಮ್.
ನಮ್ಮಲ್ಲೇ ಫೀಲ್ಡ್ ಆಫೀಸರು ನಾವೇ ಇರ್ತಾರೆ ಸರ್, ಮತ್ತು ಕಲೆಕ್ಷನ್ ಮಾಡೋರು ನಮ್ಮಲ್ಲೇ ಇರ್ತಾರೆ ಸರ್. ಆಫೀಸರ್ ಫೀಲ್ಡ್ ಲೋನ್ ಈಗ ನಾವೊಂದು ಗುಂಪನ್ನ ಕ್ರಿಯೇಟ್ ಮಾಡ್ತೇವೆ.
ಅಲ್ಲ, ಫಸ್ಟ್ ಲೋನ್. ಹ್ಮ್
ಈಗ ಕಸ್ಟಮರ್ಸನ್ನ ಗುಂಪು ಕ್ರಿಯೇಟ್ ಮಾಡ್ತೇವೆ. ಈ Ballari ನಲ್ಲಿ ಒಂದು ಏರಿಯಾದಲ್ಲಿ ಹೋದ್ರೆ ಸರ್, ಅದು ಕಸ್ಟಮರ್ ಆಕಳು ತಗೊಳೋದಾಗಿರ್ಬೋದು ಸರ್, ಒಂದು ಕುರಿ ಸಾಕಾಣಿಕೆ ಆಗಿರ್ಬೋದು ಸರ್, ಇಲ್ಲ ಒಂದು ಕೋಳಿ ಸಾಕಾಣಿಕೆ ಆಗಿರ್ಬೋದು, ಯಾವ್ದಾದ್ರು ಒಂದು ಫ್ರೂಟ್ ವ್ಯಾಪಾರಕ್ಕೆ ಆಗಿರ್ಬೋದು, ಒಂದು ಗ್ಯಾರೇಜ್ಗೆ ಆಗಿರ್ಬೋದು, ಈ ಥರ ಪರ್ಪಸ್ಗೆ ನಾವು ಕೊಡ್ತೀವಿ ಸರ್.
ಹ್ಮ್.
ನಮ್ಮಲ್ಲಿ RBI rules ಪ್ರಕಾರ ಅವ್ರು ಏನಿದೆ ಹೇಳ್ತಾ ಇದೀವಿ ಅಂದರೆ, ಟ್ರೈನಿಂಗ್ ಎಲ್ಲ ನಾವು ಕೊಟ್ಟಾದ್ಮೇಲೆ ಸರ್, ಆಮೇಲೆ ಸಂಬಂಧಪಟ್ಟ ಒಬ್ರು ಏರಿಯಾ ಮ್ಯಾನೇಜರ್ ಬರ್ತಾರೆ ಸರ್. ಅವರು ಅದನ್ನು ಪ್ರೂಫ್ ಎಲ್ಲ ವೆರಿಫಿಕೇಶನ್ ಎಲ್ಲ ಮಾಡ್ತಾರೆ ಸರ್. ಇದು ಕರೆಕ್ಟಾಗಿದೆಯಾ ಇಲ್ವಾ, ಅವ್ರ ಮನೆ ಹತ್ರ ವಿಸಿಟ್ ಮಾಡಿ ಅವ್ರ ಇನ್ಕಮ್ ಎಲ್ಲ ನೋಡ್ತಾರೆ ಸರ್. ಕರೆಕ್ಟಾಗಿದೆಯಾ ಇಲ್ವಾ ಏನು ಅಂತ ನೋಡ್ತಾರೆ ಸರ್. ಅವ್ರಿಗೆ ಸಾಲನ ನಾವು 50,000 ಕೊಡಬೇಕಾ, ಇಲ್ಲ 20,000 ಕೊಡಬೇಕಾ, ಇಲ್ಲ 10,000 ಕೊಡಬೇಕಾ, ಇಲ್ಲ 30,000 ಕೊಡ್ಬೇಕು ಅನ್ನೋದ ಅವರು ವೆರಿಫಿಕೇಶನ್ ಮಾಡಿ ಅವ್ರು ನೋಟ್ ಬರೀತಾರೆ ಸರ್. ಈ ಕಸ್ಟಮರಿಗೆ ನಾವು ಇಷ್ಟನ್ನೇ ಸಾಲ ಕೊಡಬೇಕಾಗತ್ತೆ ಅಂತ.
ಅದೆಲ್ಲ ನಿಮ್ಮ ಕಂಪ್ನಿ ಎಂಪ್ಲಾಯಿ?
ಬಟ್ ಅದನ್ನೆಲ್ಲ ಹಾಂ ಸರ್, ಎಂಪ್ಲಾಯೇ ಮಾಡ್ತಾರೆ ಸರ್.
ಅವರೇ ಏನೋ ಅವ್ರ ಬ್ಯಾಕ್ ಗ್ರೌಂಡ್ ಏನಂತ ವಿಚಾರ
ನಾನು ಕೇಳುದು, ಈಗ ನೀವು ಜಿಲ್ಲೆಯಲ್ಲಿ ಎಷ್ಟು ಲೋನ್ ಕೊಟ್ಟಿರ್ಬೋದು? ನನಗೆ ಈ ತರ ಆದೇಶ ಮಾಡಿದ್ದು, ನೀವು ಲೋನ್ ರಿಕವರಿ ಮಾಡಿ ಅಂತ ಇದ್ರೆ then will take action. ಆಗ್ಬಹುದಾ?
ಓಕೆ.
ಅದ್ ನಿಮ್ಗೂ ಸಮಸ್ಯೆ ಇಲ್ಲ. ನಿಜವಾಗ್ಲೂ ಯಾರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ RBI guidelines ಪ್ರಕಾರ ಮಾಡ್ತಾ ಇದ್ದೀರಿ, ಅವ್ರಿಗೂ ಸಮಸ್ಯೆ ಇಲ್ಲ. ಇದನ್ನ ಹೊರತು ಯಾರಾದ್ರೂ ಮಿಸ್ಯೂಸ್ ಮಾಡ್ತಾ ಇರ್ಬೋದು. ಅಂದ್ರೆ ಈಗ ಇತ್ತೀಚೆಗೆ ಎಲ್ಲರಿಗೂ ಮೈಕ್ರೋ ಫೈನಾನ್ಸ್ ಅಂತ ಗೊತ್ತಾಗಿದೆ. ಸೊ ಅವರು ಮೈಕ್ರೋ ಫೈನಾನ್ಸ್ ಹೆಸರಲ್ಲಿ ಯಾರಾದ್ರೂ ಮಿಸ್ಯೂಸ್ ಮಾಡ್ತಿದ್ರು, that also will get to. So ಈ ಒಂದು ಕೆಲಸವನ್ನ ದಯವಿಟ್ಟು ಮಾಡಿ. ನಮ್ಮ ಅಡಿಷನಲ್ SP Naveen Kumar ಅವರು ಇದ್ದಾರೆ. ಅವರು ಒಂದು ಎಕ್ಸೆಲ್ ತರ ಏನಾದ್ರು ಮಾಡಿಬಿಟ್ಟು will ask them only to fill their information, ಹೆಸರು, ಮೊಬೈಲ್ ನಂಬರ್, ಒಂದು ಆಧಾರ್,
ಹೌದು.
ಅಲ್ಲ ಸರ್, ಇವರು ಒಂದು ವೆರಿಫಿಕೇಶನ್ ಮಾಡಿಸ್ಬೇಕು.
ಇಷ್ಟು.
ಈಗ ಆಯ್ತು ಸರ್, ಇವ್ರು ರಿಕವರಿ ಏಜೆಂಟ್ ಯಾರನ್ನೋ ಇಟ್ಟಿದ್ದಾನೆ, ಅವ್ನ್ ರೌಡಿ ಇರ್ಬೋದು, ಅವ್ನ್ ರೌಡಿಸಮ್ ಮಾಡ್ಬೋದು, ಅವ್ರಿಗೆ ಹರಾಸ್ ಮಾಡ್ತಿರ್ಬೋದು, ಯಾರು ಗೊತ್ತು?
ಅದಕ್ಕೆ
ಇಲ್ಲ ಮೇಡಮ್, ಅದರಲ್ಲಿ
ಈಗ
ಬ್ಯಾಕಪ್ ಯಾರು ಚೆಕ್ ಮಾಡಿ? See, you cannot check background. ಈಗ ನಾನೇ ಹೋಗ್ಬಿಟ್ಟು ಸುಮ್ಮನೆ ನಾವೇನು ಡೇಟಾ ಬೇಸ್ ಇಲ್ಲದೆ ಅಥವಾ ಏನು ಇಲ್ಲದೆ ನೀವು ಹೆಂಗ್ ಮಾಡ್ತೀರಾ? ಇವರ ಸಿವಿಲಿಯನ್ ಹೆಂಗ್ ಗೊತ್ತಾಗುತ್ತೆ ಅವ್ರದ್ದು ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಹೆಂಗ್ ಗೊತ್ತಾಗುತ್ತೆ?
ಅಂದರೆ ಇಲ್ಲ, ನಾವೇನು ಮಾಡ್ತಾ ಇದೀವಿ ಅಂದರೆ
ಮನೆ ಹತ್ರ ಹೇಳಿದ ತಕ್ಷಣ ಹೇಳ್ಬಿಡ್ತಾರಾ?
ನಮ್ಮಲ್ಲಿ ಅದು ಎಂಪ್ಲಾಯ್ ಬ್ಯೂರೋ ಅಂತ ಒಂದು ಇರುತ್ತೆ ಸರ್.
ಮೇಡಮ್, ಯಾವುದೇ ಒಂದು ಎಂಪ್ಲಾಯ್ ತಗೊಂಡ್ರೆ ಎಂಪ್ಲಾಯ್.
ಸಿವಿಲ್ ಕೋರ್ ಅಲ್ಲ ರೀ, ಇಲ್ಲಿ ಮಾತಾಡ್ತಾ ಇರೋದು ಪೊಲೀಸ್.
ಮನುಷ್ಯರು ಸಾಯ್ತಾ ಇದಾರೆ, ಸಿವಿಲ್ ಸ್ಕೋರ್.
ಈಗ ಸಿ, ಪೊಲೀಸ್ database ಅಲ್ಲಿ ಯಾರಾದ್ರ ಮೇಲೆ ಯಾರ ಹೆಸರು, ವ್ಯಕ್ತಿ ಹೆಸರು ಮೇಲೆ ಕೇಸ್ ಇದೆಯಾ ಇಲ್ವಾ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ಅವ್ರದೇ ಒಂದು ತಂತ್ರಾಂಶ ಇದೆ, ಪೊಲೀಸ್ ಇಲಾಖೆ ತಂತ್ರಾಂಶ ಇದೆ.
Rate of interest RBI guidelines.
ಆ ತಂತ್ರಾಂಶದಲ್ಲಿ ನಾನು ಮಂಜುನಾಥ್ ಅಂತ ಅವರ ಆಧಾರ್ ನಂಬರ್ ಏನಾದ್ರು ಹಾಕಿದ್ರೆ, ಈ ವ್ಯಕ್ತಿ ಮೇಲೆ ಹಿಂದೆ ಏನಾದ್ರೂ ಕೇಸ್ ಆಗಿದ್ಯಾ ಅಥವಾ ಇವರು ಏನೋ ಯಾರಾದ್ರೂ ಅಪರಾಧದಲ್ಲಿ ಶಾಮೀಲಾಗಿದ್ರು ಅಂತ ಮಾಹಿತಿ ಸಿಕ್ಬಿಡುತ್ತೆ. ಅದು ಇದ್ರೆ ನಿಮ್ಗೂ ಒಳ್ಳೇದು. ಯಾಕಂದ್ರೆ ನಾಳೆ ದಿವಸ ಯಾರಾದ್ರೂ ಬರ್ತಾರೆ, ಅವ್ರು ಹೇಳ್ದೆ ಅವರು ಏನು ರೌಡಿ ಶೀಟರ್ ಇರ್ಬೋದು, ಪೊಲೀಸ್ ಕೇಸ್ ಇರ್ಬೋದು, ಅದನ್ನ ನಿಮ್ಗೆ ಹೇಳಲ್ಲ. ಅವ್ರೇನಂತಾರೆ, ನಾನು ದಿನಕ್ಕೆ ಇಷ್ಟು ಲೋನ್ ರಿಕವರಿ ಮಾಡಿ, ನೀವು ಅದೇ ರೀತಿ ಕೊಡ್ತೀರಿ. ಲೋನ್ ರಿಕವರಿ ಏಜೆಂಟ್ ಹೆಂಗೆ ಕೆಲಸ ಮಾಡ್ತಾರೆ ನನಗೂ ಗೊತ್ತು. ಒಂದು ದಿನಕ್ಕೆ ಇಷ್ಟು ಟಾರ್ಗೆಟ್ ಕೊಟ್ಟಿರ್ತೀರಿ, ಇಷ್ಟು ಅಮೌಂಟ್ ಲೋನ್ ರಿಕವರಿ ಮಾಡಬೇಕು. ಅವನು ಎಂತ ವ್ಯಕ್ತಿ, ಏನ್ ಮಾಡ್ತಾನೆ, ಅದೆಲ್ಲ ನಿಮ್ಗೂ ನೋಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ನಿಮ್ಗೂ ನೂರಾರು ಕೆಲಸ ಇರುತ್ತೆ. ನಿಮಗೆ ಹೆಡ್ ಆಫೀಸಿಂದ, ನಿಮ್ಮ ಹೆಡ್ ಆಫೀಸಿಂದ, ನಿಮ್ಮ ಕಂಪ್ನಿ ವತಿಯಿಂದ ಈ ಟಾರ್ಗೆಟ್ ಕೊಟ್ಟಿರ್ತಾರೆ, ಇಷ್ಟು ಲೋನ್ ಕೊಟ್ಟಿದ್ರಿ, ಇಷ್ಟು ರಿಕವರಿ ಆಗ್ಬೇಕು. ಅದರಿಂದ ನಿಮ್ಗೂ ಸಮಸ್ಯೆ ಮತ್ತು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆಗೂ ಸಮಸ್ಯೆ. ಅದು ಆಗ್ಬಾರ್ದು. ಯಾಕಂದ್ರೆ ಇತ್ತೀಚೆಗೆ ನೀವೆಲ್ಲ ನೋಡಿದಿರಿ, ಎಲ್ಲ ಪೇಪರ್ ಅಲ್ಲಿ ಓದಿದಿರಿ. ಸುಮ್ನೆ ನಾಳೆ ದಿವಸ ನಿಮ್ಗೆ ಯಾಕೆ ಸಮಸ್ಯೆ ಆಗ್ಬಾರ್ದು? ಆಗ್ಬಾರ್ದಲ್ಲ. ಹಾಗಾಗಿ it is better to ನೀವು ಪೊಲೀಸ್ ಇಲಾಖೆ ನಿಮ್ಗೆ ಕಾಪಾಡುತ್ತೆ ಅಂತ ನೀವು ಅನ್ಕೊಂಡ್ರೆ ಇದು ಸಮಸ್ಯೆ ಬರಲ್ಲ. ಈಗ ಇತ್ತೀಚೆಗೆ ಏನಾಗಿದೆ, ನೀವು ಯಾರು ಕೊಟ್ಟಿದ್ರಿ ಯಾರು ಗೊತ್ತೇ ಇಲ್ಲ. ಅನ್ರಿಜಿಸ್ಟರ್ಡ್ ಜನ ಮೈಕ್ರೋ ಫೈನಾನ್ಸ್ ಅಂತ ಹೇಳಿರ್ತಾರೆ. ನೀವೆಲ್ಲ ಮಾಹಿತಿ ಕೊಟ್ಬಿಟ್ರೆ ನಮ್ಮಲ್ಲಿ ಡೇಟಾಬೇಸ್ ಇರುತ್ತೆ. ನಾಳೆ ದಿವಸ ಇದು ಬಿಟ್ಟು ಬೇರೆ ಯಾರಾದ್ರೂ ಬಂದಾಗ ಪೊಲೀಸ್ ಇಲಾಖೆ ಸ್ಟ್ರಿಕ್ಟ್ ಆಕ್ಷನ್ ತಗೊಳುತ್ತೆ, ನಿಮಗೂ ಭಯ ಇರಲ್ಲ.
ಆಮೇಲೆ ನಿಮ್ಮಲ್ಲಿ ಫೀಲ್ಡ್ ಏಜೆಂಟ್ ಇರ್ತಾರಲ್ಲ, ಅವ್ರು ಯಾವ್ದಾದ್ರು ಲೋನ್ ಕೊಡ್ಬೇಕಾದ್ರೆ ಇದು ಬಿಟ್ಟು ಬೇರೆ ಏನಾದ್ರು ಮಲ್ಟಿಪಲ್ ಏಜೆನ್ಸಿ ಹತ್ರ ಅವರು ಲೋನ್ ತಗೊಂಡಿದಾರ ಇಲ್ವಾ, ನಿಮ್ಗೆ ಏನಾದ್ರು ರಿಪೋರ್ಟ್ ಕೊಟ್ಟಿದಾರಾ?
ಕ್ರೆಡಿಟ್ ಬ್ಯೂರೋ ಅಂತ ಕ್ರಿಯೇಟ್
ಅವ್ರು ಅದನ್ನ ತಲೆನೇ ಕೆಡ್ಸ್ಕೊಳಲ್ಲ
ಇಲ್ಲ ಸರ್.
ಎಲ್ಲ ಅದು
ಕೊಡ್ಬೇಕಾದ್ರೆ.
ಇಲ್ಲ, ಅವ್ರಿಗೇನಾರು
ಎಂಟ್ರಿ ಮಾಡೋದು.
ಬಂದಿದೆ. ಇಡೀ ರಾಜ್ಯದಲ್ಲಿ ಇದು ಸಮಸ್ಯೆ ಇದೆ. ದೇವರಕ್ಕೆ ಒಳ್ಳೇದು ಏನು, ನಮ್ಮ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಯಾವುದು ಸೂಸೈಡ್ ಆಗ್ಲಿ ಅಥವಾ ಅಂತ ಏನಾದ್ರೂ ಕೆಟ್ಟದಾಗಿ ಯಾವುದು ಪ್ರಕರಣ ಆಗ್ಲಿಲ್ಲ. ಹಾಗಾಗಿ ಅದು ಒಂದು ಹಂತಕ್ಕೆ that's a good thing. ಆದ್ರೆ ಮುಂದಿನ ದಿನಗಳಲ್ಲಿ ಎಲ್ಲೂ ಆಗ್ಬಾರ್ದು ಅಂತ ಈ ಇನ್ಸ್ಟ್ರಕ್ಷನ್ ಇರೋದು. ಹಾಗಾಗಿ ನಾವು ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಬಹಳ ಒಳ್ಳೆ ವಿಚಾರ, ಬಟ್ ಫೀಲ್ಡ್ ಅಲ್ಲಿ ಈ ರೀತಿ ಸಮಸ್ಯೆ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ.
ಇಲ್ಲ ಸರ್, ಇವಾಗಲೂ ಅಲ್ಲೇ.
ಆದ್ರೂ ಸಮಸ್ಯೆ ಮೊನ್ನೆ ಸಿರ್ಗುಪ್ಪಲ್ಲಿ ಆಗಿತ್ತು ಒಂದು ಡೆತ್, ನಾವು ತಕ್ಷಣ ಚೆಕ್ ಮಾಡಿದ್ವಿ ಅಲ್ವಾ?
ಹೌದು ಸರ್, ಹೌದು ಸರ್.
ಅದೇ
ಫಾರ್ಮರ್ಸ್ ಸರ್.
ಫಾರ್ಮರ್ ಸೊಸೈಟಿ
ಫಾರ್ಮರ್ ಸುಸೈಡ್ ಇದೆ, ಬಟ್ ಲೋನ್ ಏನಾದ್ರು ಆತರ ಏನಿಲ್ಲ.
ಎಸ್, ಇಲ್ಲ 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 ಸರ್, ಇಲ್ಲ, ಬೇರೆ ಏನಿಲ್ಲ.
ಸೊ ಅಂತ ಯಾವ್ದಾದ್ರು ಎಲ್ಲೂ ಒಂದ್ ಕಡೆ ಆಗ್ಬಾರ್ದು.
ಬ್ಯಾಂಕಿಂದ ಏನು ಸಮಸ್ಯೆ ಇಲ್ಲ.
ಎಲ್ಲಾ ಜಿಲ್ಲಾ, ಎಲ್ಲಾ ತಾಲೂಕಾ ಜಿಲ್ಲಾಧಿಕಾರಿಗಳು ಜಾಯಿನ್ ಆಗಿದ್ರಿ, ಚೀಫ್ ಆಫೀಸರ್ ಇದ್ದೀರಿ, ದಯವಿಟ್ಟು ತಮ್ಮ ತಮ್ಮ police counter part madam instruction ಕೊಟ್ಟಿರ್ತಾರೆ, ಅವ್ರ ಜೊತೆ ತಾಲೂಕಾ ಮಟ್ಟದಲ್ಲಿ ಒಂದ್ ಇದೇ ರೀತಿ ಒಂದ್ ಮೀಟಿಂಗ್ ಮಾಡ್ಬೇಕು. ನಮ್ಮ ಗ್ರಾಮ ಆಡಳಿತಾಧಿಕಾರಿ
ಸರ್, ಒಂದು ಈಗ ಒಂದು ಲೋನ್ ಕಿಂತ ಅವ್ರದ್ದು ಪೇಮೆಂಟ್ ಆನ್ಯುವಲ್ ಇನ್ಕಮ್ 50% ಕಿಂತ ಜಾಸ್ತಿ ಕೊಡಂಗಿಲ್ಲ. ನಿಮ್ಮ ಫೀಲ್ಡ್ ಏಜೆಂಟ್ ಯಾರಿಟ್ಟಿದ್ದಾನೆ ಅವನು ನಿಮ್ಗೆ ಸರ್ಟಿಫೈ ಮಾಡಬೇಕು, ಈ ಬಿಟ್ಟು ಬೇರೆ ಕಡೆ ಅವ್ರು ಲೋನ್ ತಗೊಂಡಿಲ್ಲ ಅಂತ. ಇದು RBI guidelines ಹೇಳ್ತಿರೋ ನಾನು. RBI guidelines ಬಿಟ್ಟು ನಾನು ಸುಮ್ಮನೆ ಓನಾಗಿ ಏನೋ ಸೃಷ್ಟಿ ಮಾಡಿ ಹೇಳ್ತಾ ಇಲ್ಲ.
ಹಂಗ್ ಮಾಡಕ್ ಹೋದ್ರೆ ನಮ್ಮವರು ಎಲ್ಲದಕ್ಕೂ 30,000 ಆದಾಯ ಕೊಟ್ಟಿರ್ತಾರೆ.
ಆಯ್ತಿಲ್ಲ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ಆಗ್ಬೇಕು, ಯಾರೋ ಒಬ್ರು ಮಾಡಿಸಿದಿರಿ. ಆಮೇಲೆ ನೀವು ಫಸ್ಟ್ ನೀವು ಲೋನ್ ಕೊಡ್ಬೇಕಾದ್ರೆ ಒಂದು ಅಗ್ರಿಮೆಂಟ್ ಆಗ್ತದೆ, ಆ ಅಗ್ರಿಮೆಂಟ್ ಅಲ್ಲೇ ಇರ್ತದೆ ಮ್ಯೂಚುವಲ್, ನಾವು ಯಾವ ಪ್ಲೇಸ್ ಬಂದು ರಿಕವರಿ ಮಾಡ್ಬೇಕು ಅಂತ. ಅವ್ರು ಯಾವ್ದಾದ್ರು ಒಂದು ಪ್ಲೇಸ್ ಹೆಸರು ಹೇಳ್ಬೋದು, ನಾನು ಇಲ್ಲಿಗೆ ಬಂದು ಈ ದಿವಸಗಳಲ್ಲಿ ಕೊಡ್ತೀನಿ ಅಂತ. 15th day, before 15th ಕೊಡಬೇಕು ಎವ್ರಿ ಮಂತ್, 12th day ನಾನು ಇಂಥ ಜಾಗದಲ್ಲಿ ಬಂದು ಕೊಡ್ತೀನಿ ಅಂತ. ಆ ಜಾಗದಲ್ಲಿ ಅಷ್ಟೇ ನಿಮ್ಗೆ ಕಲೆಕ್ಟ್ ಮಾಡೋಕ್ಕಾಗೋದು. ನೀವು ಅವ್ರ ಮನೆ ಹತ್ರ, ಅವ್ರ ಆಫೀಸ್ ಹತ್ರ, ಅವ್ರ ಅಕ್ಕಪಕ್ಕದ ಮನೇಲೆಲ್ಲ ಗೊತ್ತಾದಂಗೆ ಇನ್ಸಲ್ಟ್ ಮಾಡೋದು, ಅದಕ್ಕೆಲ್ಲ ಅವಕಾಶ ಇಲ್ಲ.
ಹೌದು, ಅದೇ ಜಾಸ್ತಿ ಆಗ್ತಾ ಇದೆ, ಅದಕ್ಕಾಗಿ ಈ ರೀತಿ ಕ್ರಮ ತಗೊಳ್ತಿದ್ದಾರೆ. ಈಗ ಉದಾಹರಣೆಗೆ ನಾನ್ ಲೋನ್ ತಗೊಂಡಿದ್ದೇನೆ, ನನ್ನ ಆಫೀಸಲ್ಲಿ ಬಂದು ಗಲಾಟೆ ಮಾಡಿದ್ರೆ ನನ್ನ 10 ಜನ ಕಲೀಗ್ಸ್ ನೋಡ್ತಾರೆ, ಇವನು ದುಡ್ಡು ತಗೊಂಡಿದ್ದಾನೆ ವಾಪಸ್ ಕೊಟ್ಟಿಲ್ಲ ಅಂತ. ಅಂತ ಏನಾದ್ರೂ ಕಿರುಕುಳ ಆದಾಗ, ರೆಗ್ಯುಲರ್ ಆಗಿ ಆದಾಗ then he take some adverse action.
ಆಮೇಲೆ ಏನಾರು ಅವ್ರು ಕೊಟ್ಟಿಲ್ಲ, ನೀವು ಸಿವಿಲ್ ಕೋರ್ಟ್ ಅಲ್ಲಿ ಹಾಕೊಳ್ಬೇಕು ಅಷ್ಟೇ. ಮನೆ ಹತ್ರ ಹೋಗಿ ಅವಾಚ್ಯ ಶಬ್ದದಿಂದ ಬೈಯೋದು, ಯಾರೋ ರೌಡಿಗಳು ಕರ್ಕೊಂಡೋಗಿ ಅಲ್ಲಿ ಗಲಾಟೆ ಮಾಡ್ಸೋದು, ನಿಮ್ದು ಯಾರೋ ರಿಕವರಿ ಏಜೆಂಟ್ ಯಾರು ಏನು, ಪ್ರತಿಯೊಬ್ರು ಮೈಕ್ರೋ ಫೈನಾನ್ಸ್ ಏನಿದೆ 91 ಮೈಕ್ರೋ ಫೈನಾನ್ಸ್ ಇದೆ ನಿಮ್ಮಲ್ಲಿ, ನಿಮ್ಮ ಫ್ರೆಂಡ್ಸು ನಿಮ್ಮ ಪರಿಚಯ ಇರೋರ್ಗು ಹೇಳಿ, ಆಲ್ 91 ಮೈಕ್ರೋ ಫೈನಾನ್ಸ್ ಅಲ್ಲಿ ನೀವು ಯಾರ್ಯಾರು ಕೆಲಸ ಮಾಡ್ತಿದ್ದೀರಿ ಮತ್ತೆ ರಿಕವರಿ ಏಜೆಂಟ್ಸ್ ಯಾರಿದ್ದಾರೆ ಎಲ್ರದ್ದು ಪೊಲೀಸ್ ವೆರಿಫಿಕೇಶನ್ ಆಗಬೇಕು. ನೀವು ಕಳಿಸ್ಬೇಕು police verification. Any criminal background ಇದ್ರೆ ನಾನಂತೂ RBIಗೆ ಬರೀತೀನಿ, ನಿಮ್ಮ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ತೀನಿ. ಆಯ್ತಲ್ಲ? ಇದೆಲ್ಲ ಆಗಂಗಿಲ್ಲ. ಸುಮ್ಮನೆ ಏನು ನಡೆದಿಲ್ಲ, ನಡೀತಾ ಇತ್ತು, ಈಗ ಆಗ್ತಾ ಇದೆ, ನಾವು ರಿಯಾಕ್ಟ್ ಆಗೇ ಆಗ್ತೀವಿ, ಆಯ್ತಲ್ಲ? ಫೋರ್ಸ್ಫುಲ್ ಏನಾದ್ರು ರಿಕವರಿ ಹೋದ್ರೆ 100% ನಾನು ಕೇಸ್ ಮಾಡಿಸ್ತೀನಿ, ಆಯ್ತಲ್ಲ? ಕ್ರಿಮಿನಲ್ ಟ್ರೆಸ್ಪಾಸ್ ಇದೆ, ಅವ್ರ ಮನೆ ಒಳಗೆ ಎಂಟ್ರಿ ಆಗ್ಲಿಕ್ಕೆ, ಬೆದರಿಕೆ ಹಾಕ್ಲಿಕ್ಕೆ 504, 506 ಇದೆ ಸೆಕ್ಷನ್, ಅದನ್ನು ಹಾಕ್ಸ್ತೀನಿ. ಏನಿದೆ, ನೀವು ಏನ್ ಮಾಡ್ತೀರ ಆಕ್ಟ್, ಅದಕ್ಕೆ ಪ್ರಪೋರ್ಷನೇಟ್ ಸೆಕ್ಷನ್ ಹಾಕ್ತೀನಿ ನಾವು. ಮುಲಾಜಿಲ್ಲ ಅದ್ರಲ್ಲಿ. ನಿಮ್ದು ಏನಿದೆ RBI guidelines, ಅದಕ್ಕೆ ಸ್ಟಿಕ್ ಆನ್ ಆಗಿ ನೀವು.
ನಾವು 100% SP ಅವ್ರು ಹೇಳಿದಾಗೆ will write to RBI and recommend for cancellation.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.